ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ 18-12-2024ರಂದು ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆಯಲ್ಲಿ ರಾಷ್ಟ್ರನಾಯಕ, ಸಂವಿಧಾನ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಕರ ಹೇಳಿಕೆಯನ್ನು ಖಂಡಿಸಿ ಹುಬ್ಬಳ್ಳಿಯ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯಿಂದ ತಹಶೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ಮುಖಾಂತರ ತೆರಳಿದರು. 18-12-2024ರಂದು ರಾಜ್ಯಸಭೆ ಕಲಾಪದಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ ಭಾರತ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಅವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ 11 ಸೆಕೆಂಡ್ ಮಾತನಾಡಿದ್ದು, "अभी एक फैशन हो गया है, ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ಈತನ नाम अगर भगवान लेते तो सात जन्मों तक स्वर्ग मिल जाता. ಅಂಬೇಡ್ಕರ್, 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 ಅಂಬೇಡ್ಕರ್ ಎಂದು ಹೇಳುವುದು ಈಗ ಶೋಕಿ ಆಗಿಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ತೆಗೆದುಕೊಂಡಿದ್ದರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು. ದೇಶದ ಉದ್ದಾಗಲಕ್ಕೂ ಅಂಬೇಡ್ಕರ್, ಅಂಬೇಡ್ಕರ್ ಅವರ ಹೆಸರಿನ ಜೈಕಾರ ಹೇಳುತ್ತಿರುವುದನ್ನು ಸಹಿಸಿಕೊಳ್ಳಲಾರದ ಮನುವಾದಿ ಭಾರತದ ಗೃಹ ಸಚಿವ ಅಮಿತ್ ಶಾ ಅವರೇ, ಅಮಿತ್ ಶಾರವರ ಹೇಳಿಕೆಯನ್ನು ಖಂಡಿಸಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ಸುರೇಶ್ ಖಾನಾಪುರ್, ಶ್ರೀಧರ್ ಕಂದಗಲ್, ಗುರುನಾಥ್ ಕೋಟಿ, ಶಶಿಕಿರಣ್ ವಲ್ಲೂರ್, ಮೊಹಮ್ಮದ್ ಸಾಬ್ ಬಂಡೆ, ಮಂಜುನಾಥ್ ಸಾವೂರ್, ಶಕೀಲ್ ಸಂಗಿ, ಪರ್ವೇಜ್ ಮುಲ್ಲಾ, ಸಿದ್ಧಾರ್ಥ ಮಲ್ಲಮ್ಮನವರ್, ಮೈಲಾರಿ ಎಚ್ ಹಂಚಿನಮನಿ, ಓಂ ನಮೋ ಶಿವಾಯ ವೀರಾಪ್ರೋಣಿ ಕಾರ್ಯದರ್ಶರು ಹಾಗೂ ಸುರೇಶ್ ಹುಣಸಿಮರದ್, ಸುರೇಶ್ ಶಿವಣ್ಣವರ್, ಶಿವರಾಜ್ ಮಾದರ್, ವೆಂಕಟೇಶ್ ಮಾದರ್, ಸಿದ್ದು ಗುತ್ತಲ್, ಸುರೇಶ್ ಆರ್ ಖಾನಾಪುರ್, ಕೋಟೇಶ್ ಬುಳ್ಳಾಪುರ್, ಕೆಂಚಪ್ಪ ಮಲ್ಲಮ್ಮನವರ್, ನೀಲಕಂಠ ಇಂದ್ರಾಣಿ, ಬೂದಪ್ಪ ಪೌಡೆಪ್ಪನವರ್, ಗುರುಸಿದ್ದಪ್ಪ ತಳವಾರ್, ವೆಂಕಟೇಶ್ ಮೊರಬದ್, ಇರ್ಫಾನ್ ಪಠಾನ್, ವಿರೂಪಾಕ್ಷಪ್ಪ ಚಲವಾದಿ, ಮುದುಕಪ್ಪ ಫಕೀರಪ್ಪ ದೊಡ್ಮನಿ, ನಿಂಗಪ್ಪ ಭರ್ಮಣ್ಣವರ್, ಮಂಜು ಬಾಲಪ್ಪನವರ್, ಕಂಟೇಶ್, ಕಲ್ಮೇಶ್, ವೆಂಕಟೇಶ್ ವೆಂಕಟಮ್ಮನವರ್, ಇನ್ನು ಅನೇಕ ಜನ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ऊपर आओ, ऊपर आओ। ऊपर देखो, ಚಪ್ಪಲಿ ತೋಡೋ, ऊपर आओ. ಮ್ಯಾಲ ಬರ್ರಿ, ಮ್ಯಾಲ, ಮ್ಯಾಲೆ. ಏ, ಚಪ್ಪಲಿ ಬಿಡ್ರಿ, ಚಪ್ಪಲಿ ಬಿಟ್ಟು ಮ್ಯಾಲ ಬರ್ರಿ.
ಇವರು ಎಲ್ಲಿ ಬ್ಯಾನರ್ನವರು?
ಏ, ಕಳಸ ರೆಡಿ ಮಾಡಿ, ಕಳಸ, ಕಳಸ ರೆಡಿ ಮಾಡಿ. ಏ, ಬ್ಯಾನರ್ ಬೇಡ, ಬ್ಯಾನರ್ ಇಲ್ಲಿ ಇರ್ಲಿ, ಬ್ಯಾನರ್ ಜಸ್ಟ್ ಮೇಲೆ ಕಳ್ಸಿ.
ಸರಿ ಸರಿ.
ಅಂದಿದ್ರೆ ನಿಮ್ಗೆ ಸ್ವರ್ಗದಲ್ಲಿ ಪ್ರಾಪ್ತಿ ಅಂತದನ್ನ ಚರ್ಚೆ ಮಾಡ್ತಾರ. 11 ಸೆಕೆಂಡ್ಗಳ ವಿಡಿಯೋ ಕೂಡ ವೈರಲ್ ಅಂತ ಅದು ಅಕ್ಷರ.
ಒಂದ್ ನಿಮಿಷ ಕೊಟ್ಬಿಟ್ಟು ನಾ ಅಲ್ಲಿ ಫೋಟೋ ಒಂದು ತಗೊಂಡ್ಬಿಡ್ತೀನಿ, ಆಮೇಲೆ ಮಾತಾಡ. ಏ, ನಿಮ್ ಇವ ಎಲ್ಲ ಏ, ನಿಂಗಪ್ಪ ಎಲ್ಲದಾನ ನೋಡ್ರಿ ಅಲ್ಲಿ.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿ, ಧಾರವಾಡ ಜಿಲ್ಲೆ ಸಮಿತಿ, ಗೌರವಾನ್ವಿತ ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ದೆಹಲಿ. ವಿಷಯ 18/12 ರಂದು ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆಯಲ್ಲಿ ರಾಷ್ಟ್ರ ನಾಯಕ, ಸಂವಿಧಾನ ಜನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಕರ ಹೇಳಿಕೆಯನ್ನು ಖಂಡಿಸಿ ಹೋರಾಟದ ಮನವಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಸಮಿತಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 18-12-2024ರಂದು ರಾಜ್ಯಸಭೆಯ ಕಲಾಪ ಸಂವಿಧಾನ ಬಗ್ಗೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಭಾರತದ ಸರ್ಕಾರ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ 11 ಸೆಕೆಂಡು ಮಾತನಾಡುತ್ತಿದ್ದು, अभी एक फैशन हो गया, अंबेडकर अंबेडकर अंबेडकर, इतना नाम अगर भगवान का ले तो सात जन्मों का ಸ್ವರ್ಗ मिलता था. ಹಾಗಂದ್ರೆ ಅಂಬೇಡ್ಕರ್ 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 ಎಂದು ಹೇಳುವುದು ಈಗ ಶೋಕಿ ಆಗ್ಬಿಟ್ಟಿದೆ. ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದರೆ ಏಳು ಜನ್ಮ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಅಂತೇಳಿ ಏನು ನಮ್ಮ ಕೇಂದ್ರ ಗೃಹ ಸಚಿವರು ಈ ಹೇಳಿಕೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಕರವಾಗಿ ಹೇಳಿದ್ದಾರೆ. ದೇಶದ ಉದ್ದಗಲಕ್ಕೂ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಹೆಸರಿನ ಜೈಕಾರ ಹೇಳುವುದನ್ನು ಸಹಿಸಿಕೊಳ್ಳಲಾಗದೆ ಮನುವಾದ ಭಾರತ ಗೃಹ ಸಚಿವ ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅಂದರೆ ಸ್ವಾಭಿಮಾನ, ಅಂಬೇಡ್ಕರ್ ಅಂದರೆ ಶಕ್ತಿ, ಅಂಬೇಡ್ಕರ್ ಅಂದರೆ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಅಂದರೆ ಅಂಧಕಾರ ಇರುವ ನೀವು ಯಾವ ದೇವರುಗಳು ಭಾರತ ದೇಶಕ್ಕೆ ಯಾವ ನ್ಯಾಯವೂ ಕೊಟ್ಟಿಲ್ಲ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಒಮ್ಮೆ ಓದಿ ಅಂಬೇಡ್ಕರ್ ಅವರ ಹೇಳಿದ್ದಾರೆ. ಇವತ್ತು ನಮ್ಮನ್ನ ಜೈಕಾರ ಹಾಕುವುದು ತಡೆಯುತ್ತಿದ್ದೀರಿ, ಆದರೆ ಮುಂದೆ ಒಂದು ದಿನ ಅಂಬೇಡ್ಕರ್ ಅವರು ಜೈಕಾರದ ಘೋಷಣೆ ಕೂಗಿದಾಗ ನಿಮ್ಮ ಕಿವಿ ಮುಚ್ಚಿಕೊಳ್ಳಬೇಕು, ನಿಮ್ಮ ಯಾವ ಶಕ್ತಿಯೂ ತಡೆಯಲಿಕ್ಕೆ ಆಗದು ಎಂದು ಹೇಳಿದ್ದಾರೆ.
ಅಂಬೇಡ್ಕರ್ ಅಂಬೇಡ್ಕರ್ ಜೈಕಾರ ಹಾಕೋರಿಗೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದೀರಾ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಪ್ರತಿ ದಿನ, ಪ್ರತಿ ಕ್ಷಣ ಇತಿಹಾಸವಾಗಿದೆ.